ನೀರ್ ಬರ್ಬೇಕು, ನೀರು.
ನನ್ನ ತೆಗಿಯಪ್ಪ.
ಸರ್, ಚಪ್ಪಲಿ ಬಿಡ್ರಿ ಸರ್.
ಎಲ್ಲ ಬಿಡು, ನಡೀತೈತಿ. ಕಡೆ ಮಾವ, ಬಾ ಮಾವ ನೀನು. ಏ, ಬರ್ರಿ.
ಸರ್, ಅಲ್ಲಿ ನೋಡ್ರಿ ಸರ್.
ಬಾರ್ಡರ್ ಒಳಗೆ ತೆಗೀರಿ ಸರ್.
ಸಿದ್ದಪ್ಪಣ್ಣ ಬಾ ಅಯ್ಯ ಅಧ್ಯಕ್ಷ.
ಇಲ್ಲಿ ಪೂಜೆ ಐತಿ, ಬರ್ತ ಮಾವ, ಪೂಜೆ ಮುಗಿಸಿ.
ತೆಗಿ, ಬೇಸ್ ತೆಗಿ. ಏ ಬಾರ, ಮೊಬೈಲ್ ತಗೊಂಡ ಅಲ್ಲೇ ನಿಂತೆ ಅಲ್ಲ.
ಆಗ ಮಲ್ಲಣ್ಣ, ಮಲ್ಲಪ್ಪ
ರೆಕಾರ್ಡ್ ಮಾಡ್ಕತ್ತೀನಿ.
ಅಧ್ಯಕ್ಷರೇ, ಇಲ್ಲಿ ನೋಡ್ರಿ.
ಅಧ್ಯಕ್ಷ ತೆಗೀರಿ.
ಅವರಿಗೆ ನಾನು ವಾಲ್ಮೀಕಿ ಸಮಾಜದಿಂದ ಮತ್ತು ವಾಲ್ಮೀಕಿ ಪ್ರೌಢಶಾಲೆಯ ವಿದ್ಯಾಸಂಸ್ಥೆಯ ಪರವಾಗಿ ಅವರಿಗೆ ಎಲ್ಲ ಕೌನ್ಸಿಲರ್ಗೆ ನಾನು ಅಭಿನಂದನೆ ತಿಳಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವು ಏನು 25ನೇ ವರ್ಷದ ವಾರ್ಷಿಕೋತ್ಸವದ ನಮ್ಮ ವಾಲ್ಮೀಕಿ ವಿದ್ಯಾಸಂಸ್ಥೆಯ ಹಳೆ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮದಲ್ಲಿ ಈ 7 ಜನ ನಗರಸಭೆ ಸದಸ್ಯರು ಪ್ರಕಾರ ಇವತ್ತು ಅವರು ಈ ಅನುದಾನ ಕೊಟ್ಟು ಈ ಕಾಂಪೌಂಡ್ ವಾಲ್ ಅನ್ನು ಕಟ್ಟಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಮತ್ತು ಈ ಶಾಲೆಯ ಅಭಿವೃದ್ಧಿಗೋಸ್ಕರ ಅವರು ಶ್ರಮ ಪಡೆದಿದ್ದಾರೆ ಮತ್ತು ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನ ಚೆನ್ನಾಗಿ ಕಲಿಬೇಕು, ಇರಬೇಕು ಅಂತೇಳಿ ನಮ್ಮದು ಒಂದು ಶಾಲೆ ಅಂತೇಳಿ ಈ ನಗರಸಭಾ ಸದಸ್ಯರು ಕೂಡ ಕೈ ಜೋಡಿಸಿದೆ. ಮುಂದಿನ ದಿನಗಳಲ್ಲಿ ಈ ನಗರಸಭಾ ಸದಸ್ಯರಾದಂಥ ಸದರಿ ವಾರ್ಡಿನ ಗುಡಗುಂಟಿ ಮಲ್ಲಿಕಾರ್ಜುನ ಅವರು ಮತ್ತು ಈ ಅನುದಾನವನ್ನ ಪೂರ ಕಾಂಪೌಂಡ್ ವಾಲ್ ಆಗೋದಿಲ್ಲ, ಹೆಚ್ಚಿನ ಅನುದಾನವನ್ನು ಕೊಟ್ಟು ಅವ್ರನ್ನ ಪೂರ್ಣ ಕಾಂಪೌಂಡ್ ವಾಲ್ ಅನ್ನ ಮುಗಿಸ್ಬೇಕಂತೇಳಿ ಈ ಕಾರ್ಯಕ್ರಮದ ಮುಖಾಂತರ ಅವ್ರಿಗೆ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಗುಡಗುಂಟಿ ಮಲ್ಲಿಕಾರ್ಜುನ ಅವರ ಸದರಿ ವಾರ್ಡ್ ಅವ್ರದ್ದು ಅವರು ನೇತೃತ್ವ ಮತ್ತು ಶ್ರೀಕಂಠ ಅವರ ನೇತೃತ್ವದಲ್ಲಿ ನಿಂಗಪ್ಪಣ್ಣವರು, ಗುಜುಲ್ ನಿಂಗಪ್ಪಣ್ಣವರು ಮತ್ತು ಶ್ರೀಧರ್ ನಾಯ್ಡು ಅವರು ಮತ್ತು PBM councillor ಅಂತ ಬುಜ್ಜಿ ಅವರು ಮತ್ತು ನಮ್ಮ ಗೆಂಜಿ ಮಂಜುನಾಥ್ ಅವರು ಮತ್ತು ನಮ್ಮ ಶ್ರೀ ಇಡ್ಲಿ ಚೆನ್ನಮ್ಮ ಅವರ ಮಗ ಶಿವಕುಮಾರ್ ಅವರು ಸೇರಿ ನಮಗೆ ವಾಲ್ಮೀಕಿ ಪ್ರೌಢಶಾಲೆಗೆ ಏನು ಅನುದಾನ ಅವ್ರ ವಾರ್ಡಿಗೆ ಬರ್ತಾ ಇದೆ, ಆ ವಾರ್ಡ್ನಲ್ಲಿ ಕೆಲಸ ನಡೆಯುವಂಥ.